ಏನತ್ರಿಪ್ಪ?
ಏ ತಮ್ಮ, ಹಿಂಗಿದ್ರ ನಮ್ಮ ಮನಿ ಉದ್ಧಾರ ಆಗುದಿಲ್ಲ. ಇಂಥ ಹೆಣ್ಮಕ್ಳು ಇದ್ರಪ್ಪ ಅಂದ್ರ ನಮ್ಮ ಮನಿ ನಡು ಮಧ್ಯದಾಗ ಹೊತ್ತು ಮುಳುಗು ಸಾವಿರದಾರಿ ಇವರು.
ಆಗೋದಿಲ್ಲ. ಹೌದು.
ಈಕಿನ ತಗೊಂಡು ಇಡುದು ಬೇಡ, ಮೊದಲು ಹೋಗಿ ಸ್ಮಶಾನಕ್ಕೆ ಹೋಗಿ ಸುಟ್ಟು ಬರೋ ನಡಿ ಅಂತ ತಿಳ್ಕೊಂಡ ಮಲ್ಲ ಏನ್ ಮಾಡಿದ್ರು, ಮಗನಿಗೆ ಹೇಳ್ತಾಳ, ಗಾಡಿ ತಗೊಂಡು ಬಾ, ಗಾಡಿ ತುಂಬ ಕಟ್ಟಿಗೆ ಹಾಕ, ಕೊಳ್ಳ ಕಟ್ಟು, ಈಕಿಗೆ ಹೋದ ಸುಟ್ಟು ಬರೋ ಅಂತ ತಿಳ್ಕೊಂಡ ಸೊಸಿಗೆ ಹೇರ್ಕೊಂಡ ಗಾಡಿ ತಗೊಂಡ ಸ್ಮಶಾನ ಭೂಮಿಗೆ ಬಂದ್ರಪ್ಪ.
ಏನ್ ಮಾಡಿದ್ರಿಪ್ಪ? ಹಾಕು. ಬಂದ್ರಿ ಬಂದ್ರು.
ಸೊಸಿಗೆ ತಗೊಂಡ ಸ್ಮಶಾನ ಭೂಮಿಗೆ ಬಂದ ಕಟ್ಟಿಗೆ ಒಟ್ಟಿ ಅದ್ರ ಮ್ಯಾಲ ಸೊಸಿನ ಮಣಗಿಸಿ ನೋಡ್ರಿ ಜಿಪುಣ ಜೀವನ ಹೆಂಗೈತೆ ಅಂತಕ್ಕಂಥದ್ದು.
ಹಾ ಹಾ.
ಅತ್ತ ಏನ್ ಮಾಡಿಳು, ಇನ್ನು ಬೆಂಕಿ ಹಚ್ತನ ತಿಳ್ಕೊಳ ಗಡಬಿಡಿ ಒಳಗ ಕಡ್ಡಿ ಪೆಟ್ಟಿಗೆ ಮರ್ತ್ ಬಂದಾಳ.
ಮರ್ತು ಬಂದೆವು.
ನಾ ಅಕಸ್ಮಾತ್ ಇಲ್ಲಿ ಮಗನ ಮನಿ ಕಳ್ಸಿದ್ರೆ ಏನಾರ ಮಾಡಿ ಗಿಡ ತಿಳ್ಕೊಂಡು ರಾತ್ರಿ ಬಾರ ಟೈಮ್ದಾಗ ಹಿಂಗ್ ಬೇಡ ಅಂತ ತಿಳ್ಕೊಂಡ ಏನಂದ್ಲಕಿ, ತಮ್ಮ ನೀ ಈಕಿನ ಕಾಯ್ಕೋತಿಲ್ಲಿಂದ ನಾನಾ ಮನಿಗೆ ಕಡ್ಡಿ ಪೆಟ್ಟಿಗೆ ತರ್ತನಂತ ಓಡಿ ಹೋತ್ರಿ ಅಂತ ರಾತ್ರಿ ಮುದುಕಿ.
ಏನತ್ರಿ? ನಿಧಿ ಕೋತು.
ರಾತ್ರಿ ಮುದುಕಿ ಹೋಗಿ ಕಡ್ಡಿ ಪೆಟ್ಟಿಗೆ ತಗೊಂಡು ಬತ್ತ.
ಹಾ ಹಾ.
ಮತ್ತ ಮನ್ಯಾಗ ಮುದುಕ ಮುದುಕ್ ಸತ್ತ ಮೂರು ವರ್ಷ ಆಗಿತ್ತು ಅಟ್ಟೊಳಗೆ.
ಏನ್ ಮತ್ರಿಪ್ಪ? ಹಾ ಹಾ ಹಾ.
ಕಡ್ಡಿ ಪೆಟ್ಟಿಗೆ ತಗೊಂಡು ಓಡಿ ಬಂದ. ಆ ಹೆಣ್ಮಗಳ ಆತಿದ್ದಕ್ಕೆ ಬಂದ್ಲು, ತಮ್ಮ ಕೊರಿ ಹಚ್ಚ ನಾಲ್ಕು ಮೂಲಿಗೆ ಬೆಂಕಿ ಅಂತಂದ್ಲು. ನೋಡ್ರಿ, ಈ ಮುದುಕನು ಸತ್ತ ಮೂರು ವರ್ಷ ಆಗೈತಿ, ಕಡ್ಡಿ ಪೆಟ್ಟಿಗೆ ತರಾಕ ಮುದುಕಿ ಅದ್ಗೈತಿ.
ಆಗೈತಿ, ಹೋಗೈತಿ.
ಅವಾಗ ಅವ್ನ್ ಹೆಂಡತಿ ಜಿಪನ್ ನಿಮ್ಮ ಅವನ ಜೋಡಿ ಏನು ಜೀವನ ಮಾಡಾವದಿಯೋ ನನ್ನ ಮಾತು ಕೇಳತ್ತಂದ್ಳಾಕಿ.
ಹಾ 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 ಕೇಳು.
ಕಡ್ಡಿ ಪೆಟ್ಟಿಗೆ ತರಾಕ ಮುದುಕ್ ಹೋಗೈತಿ, ಒಳಗೆ ಬಿದ್ದಂತ ಸೊಸಿ ಅತ್ತಳ ಗಂಡಗ, ಏ ನೋಡು ನಿಮ್ಮ ಅವನ ಜೋಡಿ ಕೂಡಿ ಏನ್ ಮಾಡಾವದಿಯೋ ಉತ್ಸಾಹ, ನಾನು ಒಂದ್ ರೊಟ್ಟಿ ನಿಮ್ಮ ಮನಿಗ್ ನಡಿಯಾಕ ಒಂದ್ ಹತ್ತು ಹನ್ನೆರಡು ವರ್ಷ ಆಯ್ತ, ಒಂದ್ ರೊಟ್ಟಿ ತಿಂದಿದಕ್ಕಾಗಿ ನಾನು ಸುಡಾಕ ತಂದರಿ.
ಹಾ ಹಾ. ಹೌದೌದು. ಆಗೈತಿ.
ಓ ಎಷ್ಟು ಜಿಪ್ಪುನ್ ಅದರಿ ನೀವು, ಆ ಹಂಗ ಮಾಡಾಕ್ ಹೋಗ್ಬೇಡ, ಎಲ್ಲೇರಿ ಹೋಗಿ ನಾ ಬದುಕೋತನೋ ಈ ಕಟ್ಟಿಗೆ ಆಗಿಂತ್ರ ಮೊದಲು ನನ್ನ ಕಡ್ಯಾಕ ತೆಗಿ, ನಿಮ್ಮ ಅವ್ವ ಕಡ್ಡಿ ಪಟ್ಟಿಗೆ ತರದ್ರಾಗ ಮತ್ ಹಂಗ ನನ್ನ ಕಡ್ಯಾಕ ತೆಗಿ ಇದ್ದಂಗ ಕಟ್ಟಿಗೆ ಒಟ್ಟು ಅಂತಂದ್ಬಿಟ್ಟು ಹಿಂಗನ ನಾವು ಹೌದು ಇಟ್ಟು ಕೇಳಾಕತ್ತೈತಿ, ನಮ್ಮ ಮನಿಗೆ ಹತ್ತು ಹನ್ನೆರಡು ವರ್ಷ ಬಂದ್ಮೇಲೆ ನನಗೇನು ಕೇಳಿಲ್ಲ, ಇದು ಒಂದರೆ ಮಾತಿಗೆ ನಡೆಸಿಕೊಂಡು ಅಂತ ತಿಳ್ಕೊಂಡು ರಾತ್ರ ರಾತ್ರಿ ಬಡ ಬಡ ಏನ್ ಮಾಡಿದ, ಮನಿಗೆ ಅವು ಹೋಗಿ ಬರೋದ್ರಾಗ ಕಟ್ಟಿಗೆ ಅಂದಾಕಿನ ಹಿರಿದ ತೆಗದ ಮಾತ್ ಗಿದ್ದ ಗಿದ್ದಂಗ ಕಟ್ಟಿಗೆ ಒಟ್ಟಿ ಬಿಟ್ಟ.
ಹೌದೌದು. ಒತ್ತು ಬಿಡು. ಹೌದೌದು.
ಈಕಿ ಸ್ಮಶಾನದಾಗ ಹೋಗಿ ಒಂದು ಗಿಡ ಏರಿ ಮ್ಯಾಲ ಕೂತ್ ಬಿಟ್ಲಪ್ಪ.
ಎಬ್ಬಿ ಹೋದ್ಲು. ಹಾ ಹಾ ಹಾ.
ಅಟ್ರಾಗ ಗಡಿಬಿಡಿ ಗಡಿಬಿಡಿ ನಿಂತ್ರ ಮುದುಕಿ ಕಡ್ಡಿ ಪೆಟ್ಟಿಗೆ ತಗೊಂಬ ತಮ್ಮ ಹಚ್ಚ ಬೆಂಕಿ ಇನ್ನತ್ತಂದ್ರು. ತಾಯಿ ಒಂದವನ ಪಟ್ನ ಕಡ್ಡಿ ಕೊರದ ಬೆಂಕಿ ಹಚ್ಬಿಟ್ಟ, ರಾಕಿಲ್ ಗೊಜ್ಜಿ ಬೆಂಕಿ ಹಚ್ಚ ಧಗ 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 ನಿಮ್ ಮುಂದೆ ಹೇಳ್ತೇನ್ರಿ ಮುದುಕಿ ತೋ ಇನ್ ಇಂಥ ಬೆಂಕಿ ಅಂದ ಈಕಿ ಹೊರಗೆ ಬರುದು ಕಠಿಣ ಐತಿ, ಎಂದೂ ಆಗಂಗಿಲ್ಲ, ನಡಿ ತಮ್ಮ ಆಕಿನ ಹಾದಲ ತಿಳ್ಕೊಂಡ ಮಗನಿಗೆ ಕರ್ಕೊಂಡ ಅವು ಏನ್ ಮಾಡಿಬಿಟ್ಲು, ಮನಿಗೆ ಹೋದ್ಲು.
ಹಚ್ಚಿಬಿಟ್ಟ. ಕಠಿಣ ಐತಿ, ಮನಿಗೆ ಹೋದ್ರಿಪ್ಪ.
ಮಗನಿಗೆ ಟುಕ್ ಟುಕ್ ಇತ್ಲ, ಏನ್ ಈಗ ಬರ್ತಾಳೋ ಆಗ ಬರ್ತಾಳೋ ಏನೋ ಒಂದು ವರ್ಷಿಗೆ ಬರ್ತಾಳೋ ಹೆಂಗೇನೋ ಅಂತ ತಿಳ್ಕೊಂಡ ಇವ್ ಹೋಗಿ ಹಾಂಗ ಕೈಕಾಲು ಮುಖ ತಕೊಂಡ ಅಥವಾ ಜಳಕ್ ಮಾಡಿ ಮನ್ಯಾಗ ಮಣಗುದಕ್ಕ ಬಾಗಿಲ್ಗೆ ಹೋಗಿ
ಹಾ ಹಾ. ಯಾವಾಗ ಬರ್ತಾವೋ? ಟಂಗ್.
ಟಾನ್ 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 ಚಾಲು ಮಾಡಿದ್ರು. ಅವಾಗ ತಳಾಕಿ ಅತ್ತಿ ಹೆಸರುಕೊಂಡ, ಅತ್ತಿ ಅತ್ತಿ, ಅವನ ಮಗ ಎಚ್ಚರ ಐತ್ಲೆ, ಏನು ತಮ್ಮ ನೀನ್ ಹೆಂಡತಿಗತೆ ಧ್ವನಿ ಹಾಕತ್ತ, ಹೇ ಸುಮ್ಮಕ್ಕ ಅದ್ರ ಮಣ್ಣ ಈಗ ಸುಟ್ಟು ಬಂದಲ್ಲಿ ಬೆಂಕಿಯಾಗ ಹಾಕಿ ಇನ್ನೇನು ಬರ್ತೈತೆ ಅದನ್ನ.
ಹಾ ಹಾ. ಓ
ಈ ಮಗನಿಗೆ ಟುಕ್ ಐತಿ, ಹೆಂಗೋ ಬರಕಿದಾಳ ಅಂತಕ್ಕಂಥದ್ದು ವಿಚಾರ ಐತಿ.
ಐತಿ. ಹೌದು.
ಅತ್ತಿ ಅತ್ತಿ ಅಂದ್ಕೂಡಲೇ ಇವ ಹೊಡಮಳಿ ಮತ್ತ ಅತ್ತಿ ಅತ್ತಿ ಚಾಲು ಮಾಡಿದ ಕೂಡಲೇ ಅವ ಅಂದ, ಯವ್ವ ನನಗೆ ಯಾಕೋ ಅಂಜಿಕ್ ಬರಾಕ್ತದ, ನೀನೋ ಬಾಲತ್ತೀರಿ ಅಂದ. ಏ ಗಂಡಸಾಗಿ ನೀ ಹೋಗಲ್ಲ ಅಂದ.
ಹಾ ಹಾ.
ಮಗ ಎದ್ದು ಹೋಗುದ್ರಾಗ ಬಂದಳು ನೋಡ್ರಿ.
ಬಂದ್ರಿ.
ಹೆಂಗ ಬಂದಿದ್ಳಾಕಿ ಗೊತ್ತತಿ?
ಹೆಂಗ್ರಿಪ್ಪ?
ಬೆಂಕಿ ಕಿಚ್ಚಿನೊಳಗ ಆ ಊರಾಗ ತುಡುಗು ಮಾಡ್ಕೊಂಡ ನಾಲ್ಕೈದು ಮಂದಿ ಕಳ್ಳರು ಬೆಳ್ಳಿ ಬಂಗಾರ ವಜ್ರ ಆಭರಣಗಳನ್ನ ಎಲ್ಲಾ ತಗೊಂಡ್ ಬಂದ್ ಇದೇ ಬೆಂಕಿ ಬೆಳಕಿನೊಳಗ ನಾವೇನ್ ಮಾಡ್ಕೊಂಡು ನಮ್ ನಮ್ ಪಾಲ್ ಮಾಡ್ಕೊಂಡು ನಮ್ಮ ಊರಿಗೆ ಹೋಗೋಣ ಅಂತ ತಿಳ್ಕೊಂಡ ಆ ಬೆಂಕಿ ಬೆಳಕಿನಾಗ ಕುತ್ಕೊಂಡ್ ಅವ್ರು ಪಾಲ್ ಮಾಡ್ಕೋಬೇಕಂತ ಗಿಡದ ತಳಗ ಕೂತಿದ್ರು.
ಹೌದೌದು. ಏನ್ ಮಾಡಾಕತ್ತೀರಿ? ಹಾ ಹಾ.
ಆ ಗಿಡದಾಗ ಏನಕ್ಕೆ ಸೊಸಿ ಕೂತಿದ್ದಲ್ಲ, ಆ ನೀತಿಗಣ್ಣಾಗ ಜಾರಿ ಗಿಡದಿಂತ್ರ ತಳಗ ಬಿದ್ದು ಬಿಟ್ಲು.
ಗೊತ್ತೇನ್ರಿಪ್ಪ. ಹಾ ಹಾ.
ಅವಾಗ ಎಲ್ಲಾ ತುಡುಗರು ಏನ್ ಮಾಡಿದ್ರು, ಯಪ್ಪ ಸ್ಮಶಾನದಾಗ ರಣ ಎದ್ದತಿ ಅಂತ ತಿಳ್ಕೊಂಡು ಆ ಬೆಳ್ಳಿ ಬಂಗಾರ ಬಿಟ್ಟು ಅವ್ರು ದಿಕ್ಕಾಪಾಲ ಓಡಿ ಹೋಗಿಬಿಟ್ರು.
ಜನದ್ದು ಹೋಗ್ಬಿಟ್ರು.
ಅವ್ರು ಓಡಿ ಹೋದ ಕೂಡಲೇ ಈಕೆ ಏನ್ ಮಾಡಿದ್ಲು, ಅದೇ ಬೆಳ್ಳಿ ಬಂಗಾರ ಎಲ್ಲ ಗಾಳಿ ಮಾಡ್ಕೊಂಡು ಮನೆಗೆ ಬಂದ ಅತ್ತಿ ಅತ್ತಿ ಅತ್ತ ಬಾ ಇಟ್ಟೊತ್ನ್ಯಾಗ ಅತ್ತಿ ಬಂದಲ್ಲ ಅಂತ ತಿಳ್ಕೊಂಡ, ನಮ್ಮ ಸೊಸಿ ಬಂದಲ್ಲ ಅಂತ ತಿಳ್ಕೊಂಡ ಎದ್ದು ಬಾಲ ತೆರೆದು ನೋಡ್ತಾರ.
ತಗೊಂಬಂದಿರಿಪ್ಪ. ಹಾ ಹಾ.
ಅವಾಗ ಮುದುಕಿ ಅಂದ್ಳು, ಹೋಗಿ ಚಿಮಣಿ ಬೆಳಕ ತಾ ಇಟ್ಕೊಂಡ್ ಬಂದಿದ್ದ ಗಂಟೆಲ್ಲ ಹೋದ ನಡಮನ್ಯಾಗ ಸುರಿ ಬಿಟ್ಲು.
ಏನತ್ರಿಪ್ಪ? ಹಾ ಹಾ.
ಚಳ್ಳನಂಗ ಚಿಮಣಿ ಬೆಳಕಿತ್ಲು, ತಳ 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 ಬೆಳ್ಳಿ ಬಂಗಾರ ಹೊಡ್ಯಾಕ.
ಹೊಳ್ಯಾಕೈತ್. ಹೌದು.
ಅವಾಗ ಅತ್ತಿ ಅಂದ್ರು, ಎಲ್ಲಿ ತಂದೆ ಇದನ್ನ ತಂದ್ರಾಕಿ?
ಹಾ ಹಾ.
ಅತ್ತಿ ನಿನಗ್ ಗೊತ್ತಿಲ್ಲ ಬಾಯಿಲತ್ರ ಎಲ್ಲಿ ತಂದಿ? ಅಲ್ಲ ಮತ್ತ ಮಾವು ಸತ್ತ ಮೂರ್ ವರ್ಷ ಆಗೈತಿ, ಮ್ಯಾಲೆ ಎಲ್ಲಾ ಗೋಳಿ ಮಾಡ್ಕೊಂಡು ಕೂತಿದ್ದ, ಇದು ಒಯ್ಯವ ಬಾಯಿ ಮನಿಗೆ ನನಗರೆ ತಾಕತ್ತಿಲ್ಲ ತಂದು ನನ್ನ ಕೈಯಾಗ ಕೊಟ್ಟ ಕಳ್ಸನ.
ಆಗಿತ್ತು. ಹಾ ಹಾ. ಕೊಟ್ಟಾನು.
ಮತ್ತೇನ್ ಹೇಳ್ಯಾನ ಅಂತ ಕೇಳಿದಳಕಿ.
ಹಾ ಹಾ.
ಅತ್ತಿ ಮತ್ತೇನ್ ಹೇಳ್ಯಾನ ನಮ್ಮ ಮಾವ ನನ್ನ ಗಂಡ ಅಂತಂದಾಗ, ಏನಿಲ್ಲ ಯಾಕೋ ಅವ್ನ್ ನೆಗಡಿ ಬಂದತ್ತ, ಒಂದು ನೆಗಡಿ ಗುಳಿಗೆ ತಗೊಂಡ್ ನಿನಗ ಬಾ ಅಂದಾನು.
ಹಾ ಹಾ. ಬಾ ಅಂದಾನು.
ಆಕಿ ಅಂದ್ಲು, ಅತ್ತಿ ಒಳ್ಳೆ ಹಂಗಾರ ತಗೋರ ತಮ್ಮ ಗಾಡಿಯಾಗ ಕಟ್ಟಿಗೆ ಹಾಕೊಂಡು ನಡಿ, ನಾನು ಸುಟ್ಟು ಬರಕ್ತದ ಆಕಿ.
ಹೌದು ಹೌದು.
ಅತ್ತಿಗೂ ಗಡಿಯ ಗಾಡಿಯಾಗ ಕಟ್ಟಿಗೆ ಹಾಕಿ ಅವು ಹೋದ ಸುಟ್ಟ ಏನ್ ಮಾಡಿದ್ರು ನೋಡ್ರಿ, ಎಂದರೆ ಅಲ್ಲಿರ್ದ ಮಾವು ಸತ್ತಾವ ಕೊಡಾವದಾನೋ ಏನ್ ಈಕಿ ಕೊಟ್ಟಿದ ಗುಳಿಗಿಂದ್ರ ಅವ್ನ ನೆಗಡಿ ಕಡಿಮೆ ಆಗೋದೈತು.
ಏನ್ ಮಾಡಿದ್ರು? ಏ ಏನ್ ಆಕತಿ?
ಇಂಥ ಸುಸ್ತ್ಯಾರ್ದಾರ, ಇಂಥ ಅತ್ತಿಗಳಿದ್ರ ಅದಕ್ಕೆ ಹೇಳಾಕತೈತಿ ವಿಷಯ.
ಹೌದೌದು.
ಪುಣ್ಯಾತ್ಮರೇ, ಅತ್ತಿ ಆದಕಿನೂ ಅತ್ತಿ ಆದಕಿನೂ ಒಬ್ಬ ಹೆಣ್ಮಗಳ, ಸೊಸಿ ಆದಕಿನೂ
ಸಸಿ. ಹೌದೌದು. ಒಬ್ಬ ಹೆಣ್ಮಗಳ.
ಗಂಡಸರದಿದ್ರಾಗ ಏನೂ ಪಾತ್ರ ಇಲ್ವಾ ಮಗಳ ಅಕ್ಷತ, ಪಾತ್ರ ಯಾರ್ದೈತಿ?
ಹಾ ಹಾ. ಹೌದೌದು.
ನಿಮ್ದೈತಿ.
ನಿಂಬದ ಐತಲ್ಲ,
ಆ ಅವಾಗ ಅಳಸುದು ನೀವೇ, ಅವಾಗ ನಗ್ಸುದು.
ನಿಂಬದ.
ಯಾ ಮನೆಯಾಗ ನಡಿಯಾಕ ಬಂದ ಹೆಣ್ಮಗಳು ನನ್ನ ತಾಯಿ ತಂದೆ ಇವರೇ ಅಂತ ತಿಳ್ಕೊಂಡ ಗಂಡನ ಮನ್ಯಾಗ ಹೋದಾಗ ತಿಳಿತಾರ, ಆ ಮನಿ ಮನಿ ಇರಂಗಿಲ್ಲ, ದೇವಾಲಯವಾಗಿರ್ತತಿ.
ಹಾ ಹಾ. ಹೌದು ಹೌದು ಹೌದು.
ಮತ್ತ ಆ ಮನೆ ಒಳಗಿನ ಆಗ್ತಿದ್ದಕ್ಕಿ ಈಕಿ ನನ್ನ ಸೊಸಿ ಅಲ್ಲ ನನ್ನ ಮಗಳೇ ಅಂತ ತಿಳ್ಕೊಂಡ್ರ ಅದು ಮನೆಯ ಮಂತ್ರಾಲಯ ಆಗಿರ್ತತಿ.
ಹೌದು ಹೌದು ಹೌದು.
ಹಂಗ ಕೊಯ್ ಜಾನೆ ವೈ ಚಪ, ಯಾವ ತಿಳ್ಕೊಂಡನ ಅವ ಉಳ್ಕೊಂಡನ ಅನ್ನತಕ್ಕಂಥ ಮಾತೈತಿ.
ಒಯ್ ಚಪಾಯಿ. ಹೌದು.
ಹಿಂಗ ಬಹಳ ಪ್ರೀತಿ ಇಟ್ಕೊಂಡ ತಮ್ಮ ಮುಂದೆ ಹೇಳ್ಬೇಕಪ್ಪ ಅಂತಂದ್ರ ಮಹಾತ್ಮ ಕಬೀರದಾಸರ ವಿಷಯ ಹೇಳಾಕತ್ತಿದ್ರು, ನೀವೇನೋ ಬಾಯಿ ಮಾಡಿದ್ರಿ ಹೇಳ್ರಿ.
ಏನಾತ್ರಿಪ್ಪ?
ಕಬೀರದಾಸರು ಆ ಅವರ ಮಡದಿ ಹೋಗಿ ತನ್ನ ಶೀಲವನ್ನ ಅಡ ಇಟ್ಟ ಎಲ್ಲಾ ಸಂತರಿಗೆ ಉಣಿಸಲು ಅಂದ್ರ ಪಾರಮಾರ್ಥದವರಿಗೆ ಉಣಿಸಳ ವಿನ ಪ್ರಪಂಚದವರಿಗೆ ಉಣಿಸಿಲ್ಲ ಅನ್ನತಕ್ಕಂಥ ವಿಚಾರ ಬತ್ತ.
ಹಾ ಹಾ. ಉನ್ಸಿಲ್ಲ. ಹೌದೌದು.
ಇಲ್ಲಿ ಕಬೀರದಾಸರ ಕಡೆ ಒಬ್ಬ ಸಂಸಾರ ಮಾಡ್ತಕ್ಕಂಥ ಅಂತ ಪ್ರಪಂಚ ಮಾಡ್ತಕ್ಕಂಥ ಒಂದಿನ ಹೋಗಿ ಭೇಟಿ ಆದ.
ಹಾ ಹಾ ಭೇಟಿ ಆದ್ರಿಪ್ಪ.
ಅವರಿಗೆ ಕೇಳ್ತಾನ,
ಏನತ್ತ?
ಯಪ್ಪ ನಾನು ಪ್ರಪಂಚ ಮಾಡ್ಬೇಕಂದನಿ, ಈ ಪ್ರಪಂಚದಾಗ ಸುಖ ಐತೋ ಅಥವಾ ಇಲ್ಲೋ?
ಹೌದೌದು. ಇಲ್ಲ ಹೇಳ್ಬೇಕು ನೀ ನನಗ.
ಪ್ರಪಂಚ ನಾ ಮಾಡ್ಬೇಕಂದನಿ, ಮಾಡ್ಬೇಕೋ ಇಲ್ಲ ಅಂತ ಮೊದಲು ಎಲ್ಲಿ ಕೇಳ್ದ?
ಹೌದು.
ರಾಮದಾಸರ ಬಲ್ಲಿ ಕೇಳಿದ.
ಹಾ ಹಾ ಏನತ್ರಿಪ್ಪ?
ಅವಾಗ ರಾಮದಾಸ್ ಅಂದ, ತಮ್ಮ ನಾ ಲಗ್ನ ಆಗಬೇಕಂತ ಹಂದರದಾಗ ಕೂತಿದ್ದೆ, ಈ ಸಂಸಾರ ವಿಷಮ ಐತಿ ಅಂತ ತಿಳ್ಕೊಂಡ ಹಂದ್ರದಂತ್ರ ಲಗ್ನ ವಾಲ್ಯಂದು ಓಡಿ ನಾ ಸಜ್ಜನಗಡಕ ಬಂದನಿ.
ಹೌದೌದು. ಹಾ ಹಾ
ಇನ್ನು ಸಂಸಾರಸ್ಥನಾಗಿರ್ತಕ್ಕಂತ ಕಬೀರದಾಸ್ ಮಹಾರಾಜರ ಅವ್ರಿಗೆ ಹೋಗಿ ನೀ ಏನ್ ಮಾಡು ಕೇಳು, ಅವ್ರು ಮಾಡಂದ್ರಂದ್ರ ಬ್ಯಾಡಂದ್ರ ಬಿಡು ಅಂತಂದಾಗ ಓಡಿ ಓಡಿ ಎಲ್ಲಿ ಸಜ್ಜನಗಡದಿಂತ್ರ ರಾಮದಾಸರ ಕಡೆಯಿಂದ ಎಲ್ಲಿ ಬಂದ?
ಕೇಳು, ಮಾಡ, ಹೌದು. ಎಲ್ಲಿ ಬಂದ್ರಿಪ್ಪ?
ಕಾಶಿಗೆ ಕಬೀರದಾಸರ ಹಂತಕ್ಕೆ ಬಂದ.
ಹೌದು.
ಕಾಶಿ ಕಬೀರದಾಸರ ಬಲ್ಲೇ ಬಂದ ಕಬೀರದಾಸರಿಗೆ ಕೇಳ್ತಾನ, ಮಹಾರಾಜ್ ಕಬೀರದಾಸರ ಮನಿ ಅಂದ್ರ ಇಲ್ಲಿ ಎಲ್ಲಿ ಐತಿ ಅಂತ ಓಣ್ಯಾಗ ಕೇಳಿದ.
ಏನತ್ರಿಪ್ಪ? ಹಾ
ಅವಾಗ ಅವ್ರ ಹತ್ರ ತಮ್ಮ ಹಿಂಗ್ ಹೋಗು, ಅಲ್ಲಿ ಮಾಳಪ್ಪನ ಗುಡಿ ಅಂದ್ರ ಹೋದ್ರ ಬಲಕ್ ಹೊಳಿದ್ರ ಅಲ್ಲಿ ಮಸೋತಿ ಮಸೋತಿ ಮುಂದ ಕಬೀರನ ಮನಿ ಐತಿ ಅಂತಂದ್ ಬಿಟ್ರು ಅವ್ರು.
ಹೌದು ಹೌದು.
ಮಸೋತಿ ಬಲ್ಲೆ ಕಬೀರದಾಸರ ಮನಿ ಐತಿ ಅಂದ ಕೂಡಲೇ ಹೋಗೋದ್ರೊಳಗ ಕಬೀರದಾಸ್ ಮಹಾರಾಜರು ಮಂಚ ಹಾಕೊಂಡು ಹೊರಗೆ ಕೂತಿದ್ರು.
ಕೂತಿದ್ರಿಪ್ಪ.
ಆ ಕಬೀರದಾಸ್ ಮಹಾರಾಜರಿಗೆ ಹೋಗಿ ಮನುಷ್ಯ ಆತನ, ಇಲ್ಲಿ ಕಬೀರದಾಸರಂದ್ರ ಯಾರು ಅಂತ ಕೇಳಿದ್ರು.
ಏನತ್ರಿಪ್ಪ? ಹಾ ಹಾ ಹಾ
ನೋಡ್ರಿ, ಪಾರಮಾರ್ಥಕ ಪ್ರಪಂಚಕ್ಕೆ ಎಷ್ಟು ವ್ಯತ್ಯಾಸ ಐತಿ.
ಅಂತ್ರೈತಿ.
ಕಬೀರದಾಸರಂದ್ರ ಇಲ್ಲಿ ಯಾರು ಅಂತ ಕೇಳಿದಾಗ ಅವಾಗ ಒಂದ ಕಬೀರ್ ಅಂದ್ರೆ ಯಾರು ಅಂತಂದಾಗ ಈ ಶರೀರಕ್ಕೆ ಅತಾರ ನೋಡಪ್ಪ ಅಂತಂದವ.
ಕಬೀರ್ ಅಂದ್ರು, ಹಾ ಹಾ ಈ ಶರೀರಕ್ಕ
ಹೆಂಗ ಈ ಶರೀರಕ್ಕ? ಅವಾಗ ತಿಳ್ಕೊಂಡ, ಓಹೋ ಇವರೇ ಮಹಾತ್ಮರಿರ್ಬೇಕಂತ ತಿಳ್ಕೊಂಡು ಹೋಗಿ ಅವ್ರ ಪಾದ ನಮಸ್ಕಾರ ಮಾಡಿದ. ಬಾ ತಮ್ಮ, ಬಿಸಿಲಾಗ ಬಂದಿ ನೀರು ಕುಡಿ ಕುಂಡ್ರ ತಿಳ್ಕೊಂಡ ಅಂಗಳದ ಕುಂಡಿಸಿದ.
ಹೌದು.
ತನ್ನ ಜೊತೆಗೆ ಕರ್ಕೊಂಡು ಕೂತ. ಅವಾಗ ಯಾಕೆ ಬಂದಿದ್ದಿ, ಏನ್ ಕೆಲಸ ಇತ್ತು? ಯಪ್ಪ ನಾನು ಪ್ರಪಂಚ ಮಾಡ್ಬೇಕಂತ ನಮ್ಮ ತಾಯಿ ತಂದೆ ಇಚ್ಛಾ ಮಾಡ್ಯಾರ, ಅವ್ರ ಸಂಕಲ್ಪದಂತೆ ನಾ ಸಂಸಾರ ಮಾಡ್ಕೋಲೋ ಏನ ಬ್ಯಾಡೋ ಅಂತ ಕೇಳ್ಬೇಕಾಗೈತಿ.
ಹೌದು. ಹಾ ಹಾ
ಪ್ರಪಂಚ ಏನ ಮಾಡ್ಲೋ ಏನ ಬ್ಯಾಡೋ ಹಿಂಗ ಕೇಳ್ಬೇಕಾಗೈತಿ.
ಬ್ಯಾಡು
ಅವಾಗ ಕಬೀರದಾಸ್ ಅಂದ, ಒಳೆ ಬಾ ಒಳ್ಳೇದಾತು ಕುಂಡ್ರ ಅಂತ ತಿಳ್ಕೊಂಡು ಅವನು ಕುಂಡಿಸಿ ಮನ್ಯಾಗ ಮಡದಿದ್ದಲ್ಲ ಬೀಬಿ.
ಇದ್ರಿಪ್ಪ.
ಅವಾಗ ಬೀಬಿ ಅಂದ್ಲು, ಬೀಬಿ ಹೇಳ್ತಾನ ಕಬೀರ, ಬೀಬಿ ಮಾಜಿ ಸೂರಜ್ ನೈ ದಿಕ್ತಾ ಹೇಳ್ತಾನ, ನನಗ ಸೂರ್ಯ ಕಾಣುವಲ್ಲಾಗ್ಯಾನ, ಒಳಗಿನ ಲಾಟನ್ ಹಚ್ಚಿತ ಆ ಸೂರ್ಯನ ನೋಡ್ಬೇಕಾಗೈತಿ ಅಂತಂದ.
ಏನತ್ರಿಪ್ಪ? ಹಾ ಹಾ ನೋಡ್ಬೇಕಾಗೈತಿ.
ಅವ ಕೇಳಾಕ ಬಂದ ಒಂದ ತಳಗ ಅಂಗಾಲ ಸುಡಾಕ್ತೇವ, ಮ್ಯಾಲ್ ನೆಚ್ ಸುಡಾಕ್ತೈತಿ ಅಂತ ಮಠ ಮಠ ಮಧ್ಯಾಹ್ನದಾಗ ಇವಾಗ ಮಗ ಸೂರ್ಯ ಕಾಣಿಸ್ವಲ್ಲಂತ ಲಾಟನ್ ಹಚ್ಚಿ ಸೂರ್ಯನ ಹುಡುಕ್ಯಾಡವಂತಿವ.
ಏನತ್ರಿಪ್ಪ? ಹಾ ಹಾ ಲಾಟ ಹಚ್ಕೊಂಡ.
ಇವನವನು ರಾಮದಾಸ್ ಇದ್ದಾವ ಇವನ್ ಕಡೆ ಕಳ್ಸ್ಯಾನ, ಹೆಂಗ್ ನೋಡುದು ಅಂತಂದ.
ಹಾ ಹಾ ಹಾ
ಇಂಥವ್ರ ಹೆಂಗ್ ಕೇಳುದಿದ್ ಮೊದಲ ಹುಚ್ಚ ಕಾಣಿಸತಿ, ಹುಚ್ಚನಂತೆಕ ನಾ ಬಂದಂಗ ಆಗೈತ್ಲಿ ಅಂತಂದ. ಅವಾಗ ಕಬೀರದಾಸ್ ಹೇಳ್ತಾನವ,
ಏನತ್ರಿಪ್ಪ?
ಹೆಂಡತಿ ಒಂದೇ ಮಾತಿಗೆ ತಂದ ಲಾಟಾನ ಕೊಟ್ಟು ಬಿಟ್ಲು.
ಹೌದು.
ಹಿಂಗ ಸೂರ್ಯನ್ ನೋಡಿ, ಹಾ ಒಯ್ ಒಳಗ್ ಒಯ್ಯ ತಂದು ಒಳಗ್ ಓದ್ ಬಿಟ್ಲಕಿ.
ಹೌದು.
ಅವಾಗ ಕರಿತಾನ, ತಮ್ಮ ಈಗ ನೀನ್ ನೋಡಿದಿಲ್ಲ, ಹಿಂಗ ಪ್ರಪಂಚ ಹಿಂಗಿತ್ತಂದ್ರ ಪ್ರಪಂಚ ಮಾಡೋದು ಅಲ್ರಿ.
ಹಾ ಹಾ. ನೋಡೇದಿ. ಪ್ರಪಂಚ. ಹೌದು.
ಮಠ ಮಠ ಮಧ್ಯದಾಗ ಸೂರ್ಯ ಎಲ್ಲಾರ್ಗೂ ಕಾಣಿಸ್ತಾನ, ತಳಗ ಅಂಗಾಲ ಸುಡ್ತೈತಿ, ಮ್ಯಾಲ ನೆತ್ತಿ ಸುಡ್ತೈತಿ.
ಮನಿಗೆ ಹೋಗು.
ಆ ಟೈಮ್ದಾಗ ನೀ ಸೂರ್ಯಾಗ ನೋಡಾಕ ಲಾಟನ ಹಚ್ಚಿ ಕೊಡತ್ ಹೆಂಡತಿ ಗೆಳತಿ, ಇದ್ಯಾಂಗ ಅಂತಂದ.
ಹಾ ಹಾ.
ಆ ಅಲ್ಲೇ ಐತಿ ಮಾತಿನ ತಾತ್ಪರ್ಯ.
ಹೆಂಗ್ರಿಪ್ಪ?
ಏನು ಮಾತಿನ ತಾತ್ಪರ್ಯ ಅಂದ್ರ?